ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. ನಾನು Dr. Ramya. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಮೇಯ್ನಾಗಿ ನೀವು ರಾತ್ರಿ ಹಗಲು ಯಾರ ಬಗ್ಗೆ ಅಷ್ಟು ತುಂಬ ಯೋಚನೆ ಮಾಡ್ತೀರಾ, ಆ ಪರ್ಸನ್ ಸಹ ನಿಮ್ಮ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತಾರಾ, ಅಥವಾ ಅವರ ಒಂದು ಪ್ರೀತಿಯ ಒಂದು ಭಾವನೆ ಅಂತಕ್ಕಂಥದ್ದು ನಿಮ್ಮ ಬಗ್ಗೆ ಹಾಗೆ ನಿಮ್ಮ ಒಂದು ಪ್ರೀತಿಯ ಬಗ್ಗೆ ಯಾವ್ಯಾವ ರೀತಿ ಇದೆ ಅನ್ನೋದನ್ನ ಇವತ್ತಿನ ಒಂದು ಟ್ಯಾರೋ ರೀಡಿಂಗ್ ಮಾಡೋದ್ರ ಮುಖಾಂತರ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಖಂಡಿತ ವಿಡಿಯೋವನ್ನು ಸ್ಕಿಪ್ ಮಾಡದೆ ಎಲ್ಲ ಮಾಹಿತಿಯನ್ನು ಕರೆಕ್ಟಾಗಿ ಗಮನವಿಟ್ಟು ನೀವು ನೋಡಬೇಕಾಗುತ್ತೆ. ಸೊ ಯೂನಿವರ್ಸಿಂದ ಕೆಲವೊಂದು ಇಂಪಾರ್ಟೆಂಟ್ ಅಂಶಗಳು ನಿಮಗೆ ಕನೆಕ್ಟ್ ಆಗೋರಂಥ ಒಂದು ವಿಚಾರಗಳಿರುತ್ತೆ, ಖಂಡಿತ ಅದನ್ನು ನೀವು ಕನ್ಸಿಡರ್ ಮಾಡ್ಬೋದು. ಆ್ಯಂಡ್ ತುಂಬ thank you ಯಾರೆಲ್ಲ ತುಂಬಾ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಹಾಗೆ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ವಿಡಿಯೋಸನ್ನು ಶೇರ್ ಮಾಡ್ತಾ ಇದ್ದೀರಾ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಸಹಕಾರ, ಪ್ರೀತಿ, ಪ್ರೋತ್ಸಾಹ ಇದೇ ಥರ ಇರಲಿ ಅಂತ ನಾನು ಆಶಿಸ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನಿಮ್ಗೆ ಏನಾದ್ರು ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ಆಫೀಸ್ ನಂಬರ್ಗೆ ನೀವು ಕರೆ ಅಥವಾ ವಾಟ್ಸಪ್ ಮಾಡಿ ನಿಮ್ಮ ಒಂದು ಸ್ಲಾಟನ್ನು ನೀವು ಬುಕ್ ಮಾಡಿಕೊಂಡ್ರೆ ನಿಮಗೆ ಖಂಡಿತ ರೀಡಿಂಗ್ ಸಿಗುತ್ತೆ. ಆ್ಯಂಡ್ ತುಂಬ ಜೆನ್ಯೂನ್ ರೀಡಿಂಗ್ ಇರುತ್ತೆ. ಸೊ ಯಾವುದೇ ರೀತಿ ಡೌಟ್, ಸಂಶಯಗಳು ಬೇಡ. ಓಕೆ, ಸೊ ಬನ್ನಿ ಕ್ವಿಕ್ಕಾಗಿ ವಿಡಿಯೋವನ್ನು ಶುರು ಮಾಡೋಣ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಫಸ್ಟು ನಿಮ್ಮ ಮೈಂಡನ್ನು ಕಂಪ್ಲೀಟಾಗಿ ರಿಲ್ಯಾಕ್ಸ್ ಮಾಡಿ. Take a deep breath, inhale ಮಾಡಿ, ಹಾಗೆ ಎಕ್ಸೇಲ್ ಮಾಡ್ತಾ ನಿಮ್ಮ ಒಂದು ಮೈಂಡ್ ಏನಿದೆ ಅದನ್ನು ಕಂಪ್ಲೀಟಾಗಿ ರಿಲ್ಯಾಕ್ಸ್ ಮಾಡಿ. ತದನಂತರ ಯಾವ ಪರ್ಸನ್ಗೋಸ್ಕರ ಈ ವಿಡಿಯೋವನ್ನು, ಈ ರೀಡಿಂಗನ್ನು ನೋಡ್ತಾ ಇದ್ದೀರಾ, ಆ ವ್ಯಕ್ತಿಯನ್ನು ನೀವು ವಿಜುವಲೈಸ್ ಮಾಡ್ಕೊಳ್ಳಿ ಮೈಂಡಲ್ಲಿ. ಓಕೆ, ಸೊ ನೋಡೋಣ, ಆ ಪರ್ಸನ್ ಸಹ ನಿಮ್ಮಂತೆಯೇ ರಾತ್ರಿ ಹಗಲು ನಿಮ್ಮ ಬಗ್ಗೆ ಆಲೋಚನೆಯನ್ನ ಮಾಡ್ತಾರ, ಅವರ ಒಂದು ಪರಿಸ್ಥಿತಿ ನೀವು ಬಿಟ್ಟು ಹೋದ ನಂತರ ಅವರ ಒಂದು ಪರಿಸ್ಥಿತಿ ಯಾವ ಥರ ಇರುತ್ತೆ ಅನ್ನೋದನ್ನ ನಾವು ಇವತ್ತಿನ ಟ್ಯಾರೋ ರೀಡಿಂಗ್ ಮಾಡೋದ್ರ ಮುಖಾಂತರ ನಾವು ತಿಳ್ಕೊಳ್ಳೋಣ. ಡಿಯರ್ ಏಂಜಲ್ಸ್, ಕಾಳಿ ಮಾತಾ ಗೈಡ್ ಮಾಡಿ ನಮ್ಮ ವೀಕ್ಷಕರಿಗೆ ಯಾವ ಒಂದು ಇನ್ಫಾರ್ಮೇಶನ್ ತಲುಪಬೇಕಾಗಿದೆ ದಯವಿಟ್ಟು ತಿಳಿಸ್ಕೊಡಿ ಡಿಯರ್ ಏಂಜಲ್ಸ್. ಓಕೆ, ಮೊದಲನೇದಾಗಿ ನಮಗೆ ಕಿಂಗ್ ಎನರ್ಜೀಸ್ ಬರ್ತಾ ಇದೆ. ಓಕೆ, ಆ್ಯಂಡ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಯಾಕಂದರೆ ನಿಮ್ಮ ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ಸಹ ನನಗೆ ಬಹಳ ಬಹಳ ಮುಖ್ಯ ಆಗುತ್ತೆ. ಸೊ ಪ್ರತಿಯೊಬ್ಬರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ತದನಂತರ ವಿಡಿಯೋವನ್ನು ವೀಕ್ಷಣೆ ಮಾಡಿ. Thank you.
All right guys, so energies ಬಂದಿದೆ. ಓಕೆ, ಸೊ ಏನಾಗ್ತಾ ಇದೆ ಇಲ್ಲಿ ಅನ್ನೋದನ್ನ ನಾವು ಸ್ವಲ್ಪ ಸ್ಪಷ್ಟವಾಗಿ ತಿಳ್ಕೊಳ್ಳೋಣ. ಮೊದಲನೇದಾಗಿ, ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ ಅನ್ನುವ ಪ್ರಶ್ನೆಯನ್ನ ನಾವು ತಗೊಂಡಾಗ ಖಂಡಿತವಾಗ್ಲೂ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಯಾವ ಥರ ಆಲೋಚನೆ ಮಾಡ್ತಿದ್ದಾರೆ ನಿಮ್ಮ ಬಗ್ಗೆ ಅಂತ ನೋಡೋದಾದರೆ, ತುಂಬ ಜಿಗುಪ್ಸೆ ಇದೆ, ರಿಗ್ರೆಟ್ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅಂದರೆ ನಾನು ಯಾಕೆ ಈ ಥರ ಮಾಡಿದೆ, ನಾನು ಅಷ್ಟು ಕಠೋರವಾಗಿ ನಡ್ಕೊಳ್ತಕ್ಕಂಥ ಪರಿಸ್ಥಿತಿ ಯಾಕಾದರೂ ನಿರ್ಮಾಣ ಆಯಿತು, ನಾನು ಯಾಕೆ ನಿಮ್ಮನ್ನು ಇಷ್ಟು ನೋಯಿಸ್ದೆ ಅನ್ನೋ ಒಂದು ರಿಗ್ರೆಟ್ ಫೀಲ್ ಅಂತಕ್ಕಂಥದ್ದು ಇವ್ರಿಗೆ ಆಗ್ತಾ ಇದೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ಇವ್ರಿಗೆ ಎಷ್ಟೇ ಮನಸ್ಸಲ್ಲಿ ಒಂದು ವಿಚಾರಗಳು, ಎಷ್ಟೇ ಯಾರೇ ಆಗಿರ್ಬೋದು, ನೀವೇ ಅಂತಲ್ಲ, ನಿಮ್ಮ ಅವರ ಒಂದು ಫ್ಯಾಮಿಲಿ ಮೆಂಬರ್ಸ್ ಯಾರೇ ಒಂದು ಪ್ರೀತಿಯನ್ನು ತೋರಿಸಿದ್ರು ಅವ್ರಿಗೆ ಅದನ್ನು ಸ್ವೀಕಾರ ಮಾಡೋದಕ್ಕಾಗಲ್ಲ. ಏನೋ ಬೇಕು ನನಗಿನ್ನೂ ಏನೋ ಬೇಕು ಅಂದರೆ ಇವ್ರ ಎಮೋಷನ್ಸಲ್ಲೇ ಇವರು ಕಳೆದು ಹೋಗ್ಬಿಟ್ಟಿದ್ದಾರೆ. ಸೊ ಆ ಥರ ಒಂದು ವಿಚಾರ ಅಂತ ನೋಡ್ಬೋದು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಇವರು ಪಾಸ್ಟ್ ಬಗ್ಗೆ ತುಂಬ ಯೋಚನೆ ಮಾಡ್ತಾರೆ, ತುಂಬ ತಲೆ ಕೆಡಿಸ್ಕೊಳ್ತಾ ಇರ್ತಕ್ಕಂಥ ಒಂದು ಸನ್ನಿವೇಶವನ್ನ ನಾವಿಲ್ಲಿ ನೋಡ್ಬೋದು. ಸೊ ಇವರು ಮುಖ ಮಾಡ್ಕೊಂಡಿರೋದು ಪಾಸ್ಟ್ ಕಡೆ ಅಲ್ವಾ? ಸೊ ಪಾಸ್ಟಲ್ಲಿ ನಡೆದಿರ್ತಕ್ಕಂಥ ಘಟನೆಗಳನ್ನ ತುಂಬ ಡೀಪಾಗಿ ಮನಸ್ಸಲ್ಲಿ ತುಂಬ ಇನ್ ಡೆಪ್ತ್ ಅವ್ರಿಗೆ ತಗೊಂಡು ಅದ್ರ ಬಗ್ಗೆ ತುಂಬ ಡೀಪಾಗಿ ಆಲೋಚನೆಯನ್ನ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದಾರೆ. ಸೊ ಒಂದ್ ರೀತಿ ಯಾವ ಥರ ಇದನ್ನ ತಗೋಬಹುದು ಅಂತಂದ್ರೆ, ಇವ್ರಿಗೆ ಎಷ್ಟೇ ಆ ಒಂದು ನೆಗೆಟಿವಿಟಿ ಅಥವಾ ಒಂದು ಪಾಸ್ಟ್ ಕರ್ಮ ಅಥವಾ ಇವರ ಒಂದು ಜೀವನದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಇರ್ಬೋದು. ಸಿ, ಇವರ ಒಂದು ನೀವು ಬರೋಕ್ಕಿಂತ ಮುಂಚೆನೆ ಇನ್ನೊಬ್ರು ಯಾರೋ ಇವರ ಲೈಫಲ್ಲಿ ಬಂದಿರ್ಬೋದು, ಅವ್ರು ಮೋಸ ಮಾಡಿರ್ತಕ್ಕಂಥದ್ದಾಗಿರ್ಬೋದು. ಸೊ ಇದೆಲ್ಲ ವಿಚಾರವನ್ನು ಅವರು ರಿಕಲೆಕ್ಟ್ ಮಾಡ್ಕೋತಾ ಇದ್ದಾರೆ. ಓಕೆ, ಯೋಚನೆ ಮಾಡ್ತಿದ್ದಾರೆ, ಹೌದು ನನ್ನ ಜೀವನದಲ್ಲಿ ಹಿಂಗೆ ಹಿಂಗೆ ಆಗಿತ್ತು, ಯಾಕೆ ಎಲ್ಲರೂ ಬಂದು ನನಗೇ ಮೋಸ ಮಾಡ್ತಾರೆ ಅನ್ನೋ ಒಂದು ಆಲೋಚನೆಯಲ್ಲಿ, ನಾನು ಹೇಳಿದ್ನಲ್ಲ, ಪಾಸ್ಟ್ ಆಲೋಚನೆಯಲ್ಲೇ ಕುತ್ಕೊಂಡ್ಬಿಟ್ಟಿದ್ದಾರೆ ಇವರು. ಆ್ಯಂಡ್ ನೆಗೆಟಿವಿಟಿನ ಆದಷ್ಟು ಸಪ್ರೆಸ್ ಮಾಡಕ್ ಟ್ರೈ ಮಾಡ್ತಾ ಇದ್ದಾರೆ. ಇದರಿಂದ ನಾನು ಹೊರಗಡೆ ಬರಬೇಕು ಬರಬೇಕು ಅಂತ ತುಂಬ ಟ್ರೈ ಮಾಡ್ತಾ ಇದ್ದಾರೆ. ಆದರೆ ಅವ್ರಿಗೆ ಎಷ್ಟರ ಮಟ್ಟಿಗೆ ಅದು, ನಾವು ಕಿಂಗ್ ಆಫ್ ವ್ಯಾಂಡ್ಸ್ನ ಇದನ್ನ ಕಿಂಗ್ ಎನರ್ಜಿ ಬಂದಿರೋದ್ರೆ ಇದು ಫೋರ್ತ್ ಸ್ಟೇಜ್ ಆಫ್ ಡಿಪ್ರೆಷನ್ ಅಂತ ಹೇಳ್ತೀವಿ. ಸಿ, 4 ಹಂತಗಳಿರುತ್ತೆ, ಅದರಲ್ಲಿ ಇವರು critical like final stage of depression ಅಲ್ಲಿ ಇದ್ದಾರೆ. ಅಂದ್ರೆ ಆ ತೊಂದರೆ ಅಷ್ಟು ತೀವ್ರ ಮಟ್ಟದ್ದು ಅಂತ ಅರ್ಥ. ಇನ್ನೊಂದು ನೋಡೋದಾದ್ರೆ ನೀವು ನೋಡ್ಬೋದು, ಸಿ, ರಾತ್ರಿ ಹಗಲು ತುಂಬಾ ರಿಗ್ರೆಟ್ ಮಾಡ್ತಾರೆ, ತುಂಬಾ ಚಿಂತೆ ಮಾಡ್ತಾರೆ, ನಿಮ್ಮ ಬಗ್ಗೆ ಸಹ ಅವರು ಯೋಚನೆ ಮಾಡ್ತಾರೆ. ಆದರೆ ಈ ಒಂದು ವ್ಯಕ್ತಿ ಇದಾರಲ್ಲ, ಇವ್ರಿಗೆ ಆಕ್ಷನ್ ತಗೊಳ್ಳೋದಕ್ಕೆ ಅಷ್ಟಾಗಿ ಬರೋದಿಲ್ಲ. ಬರೋದಿಲ್ಲ ಅಂತ ಅಂದ್ರೆ ಓಕೆ, ನಾನಿವಾಗ ಈ ತಪ್ಪನ್ನು ಮಾಡಿದ್ದೀನಿ, ಇದನ್ನು ತಿದ್ಕೋಬೇಕು, ಅಥವಾ ನಿಮ್ಗೇನಾದರೂ ಬೈದಿದ್ರೆ ಅಥವಾ ಇನ್ನೂ ಏನಾದರೂ ಮಾತುಗಳನ್ನು ಆಡಿದರೆ ಒಂದು ಸಾರಿ ಹೇಳೋದ್ರ ಮುಖಾಂತರ ನಿಮ್ಮಿಬ್ಬರ ನಡುವೆ ಇರ್ತಕ್ಕಂಥ ಒಂದು ಮನಸ್ತಾಪವನ್ನು ಸರಿ ಮಾಡ್ಕೋಬಹುದು. ಆದರೆ ಇವ್ರಿಗೆ ಆ ಒಂದು ಹೆಜ್ಜೆ ತಗೊಳಕ್ಕಾಗ್ತಾ ಇಲ್ಲ. ಓಕೆ, ಇವ್ರಿಗೆಲ್ಲೋ ಅನ್ನಿಸ್ತಾ ಇದೆ, ಇಲ್ಲ ಇವಾಗ ಏನು ಅನ್ಕೋತಾರೋ, ಅಥವಾ ಇಷ್ಟೆಲ್ಲ ಆದಮೇಲೆ ಮತ್ತೆ ನಾನು ಹೋದರೆ ನನಗೆ ಮುಖ ಇರುತ್ತಾ, ಅವ್ರನ್ನ ಎದುರಿಗೆ ಕೊಟ್ಟು ಮುಖ ಕೊಟ್ಟು ಮಾತಾಡಿಸುವಂಥ ಒಂದು ಇದಿರುತ್ತಾ, ನನಗೆ ಮರ್ಯಾದೆ ಇರುತ್ತಾ, ಅಥವಾ ಅವ್ರು ನನ್ನನ್ನು ಅಕ್ಸೆಪ್ಟ್, ಈ ಥರ ಹಲವಾರು ಪ್ರಶ್ನೆಗಳಿಗೆ ಇವ್ರು ತುಂಬ ಓವರ್ ಥಿಂಕಿಂಗ್ ಮಾಡ್ತಾ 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 ಕುತ್ಕೊಂಡ್ಬಿಟ್ಟಿದ್ದಾರೆ. ನಾನು ಹೇಳಿದ್ನಲ್ಲ, ಪಾಸ್ಟಲ್ಲಿ ಇರ್ತಕ್ಕಂಥ ಘಟನೆಗಳನ್ನು ರೀಕಾಲ್ ಮಾಡಿ ಮಾಡಿ ಅವ್ರ ಮೈಂಡಲ್ಲಿ ಅದನ್ನೇ ಯೋಚನೆ ಮಾಡ್ಕೊಂಡು ಕೂತಿದ್ದಾರೆ. ಹಾಗಾಗಿ ಇವರು ಅಷ್ಟು ಸಿದ್ಧ ಇಲ್ಲ, ಲೈಕ್ ಲೈಫಲ್ಲಿ ಮುಂದೆ ಹೋಗ್ಬೇಕಪ್ಪ ನಾನು, ಲೈಕ್ ಆ್ಯಕ್ಷನ್ಸ್ ತಗೋಬೇಕು. ಯಾವುದೇ ವಿಚಾರ ಆಗಿರ್ಬೋದು, ಪ್ರೀತಿ ವಿಚಾರನೇ ಅಂತಲ್ಲ, ಇವರ ಆಸ್ತಿ ಪಾಸ್ತಿ ವಿಚಾರ ಆಗಿರ್ಬೋದು, ಕೆಲಸದ ವಿಚಾರ ಆಗಿರ್ಬೋದು, ಅಥವಾ ಏನಾದ್ರು ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಏನು ಸಿದ್ಧತೆ ಏನಿದೆ ಅದನ್ನು ಇವರು ಮಾಡ್ಕೋತಾ ಇಲ್ಲ. ಅಂದರೆ ಒಂದು ರೀತಿ ಬುದ್ಧಿ ಇದೆ, ಬಟ್ ಆ್ಯಕ್ಷನ್ ತಗೊಳಕ್ಕೆ ರೆಡಿ ಇಲ್ಲ, ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದಾರೆ. ಸೊ ಆ ಥರ ಎನರ್ಜೀಸ್ ನೋಡ್ತಾ ಇದ್ದೀವಿ. ಇನ್ನೊಂದು, ಯಾಕೆ ಅವ್ರ ಜೀವನದಲ್ಲಿ ಈ ಥರ ಎಲ್ಲ ಆಗ್ತಾರೆ? ಸಿ, ಪ್ರೀತಿ ವಿಚಾರದಲ್ಲೂ ತುಂಬಾನೇ ಅವರು ಅಬ್ಯೂಸಿವ್ ಆಗಿ ನಡ್ಕೋತಾ ಇದ್ದಾರೆ. ನಿಮಗೆ ಕೊಡಬೇಕಾಗಿರ್ತಕ್ಕಂಥ ಸ್ಥಾನಮಾನಗಳು, ನಿಮಗೆ ಸಿಗ್ಬೇಕಾಗಿರ್ತಕ್ಕಂಥ ಪ್ರೀತಿ ಅವರಿಂದ ನಿಮಗೆ ಸಿಗ್ತಾ ಇಲ್ಲ. ಸಿ, ಅವರ ಒಂದು ಕರ್ಮ ಫಲದ ಒಂದು ಭಾಗ, ಒಂದು ಅಂಶ ಇದು ಅಂತ ಹೇಳ್ಬೋದು. ಸಿ, ಯಾವುದೇ ವ್ಯಕ್ತಿಯ ಜೀವನದಲ್ಲಿ ಒಂದು ಒಳ್ಳೆ ವ್ಯಕ್ತಿಯನ್ನ ಅವ್ರು ದೂರ ಮಾಡ್ಕೋತಾ ಇದ್ದಾರೆ ಅಂತಂದ್ರೆ ಖಂಡಿತವಾಗ್ಲೂ ಅದು ಒಂದು ಕರ್ಮ ಫಲದ ಒಂದು ಫಲಿತಾಂಶ ಆಗಿರುತ್ತೆ. ಓಕೆ, ಸೊ ಹಾಗಾಗಿ ಸಿ, ಇವ್ರು ಎಷ್ಟೇ ಪ್ರಯತ್ನ ಪಡಲಿ, ಏನೇ ಮಾಡಲಿ, ಇವ್ರು ಮಾಡಿರ್ತಕ್ಕಂಥ ಕರ್ಮಗಳಿಗೆ ಇವ್ರು ಟ್ಯಾಕ್ಸ್ ಕಟ್ಟಲೇಬೇಕು ಅಲ್ವಾ? ಇವಾಗ ಲೋನ್ ತೊಗೊಂಡ್ರೆ ನಾವು ಹೇಗೆ EMI ಕಟ್ತೀವೋ, ಆ್ಯಂಡ್ ಗೌರ್ಮೆಂಟಿಗೆ ಹೇಗೆ ನಾವು ಏನಾದ್ರು ಯೂಸ್ ಮಾಡಿದ್ರೆ ಅಥವಾ ಟ್ಯಾಕ್ಸ್ ಅಂತ ನಾವೇನು ಕಟ್ತೀವಿ, ಇವ್ರು ಮಾಡಿರ್ತಕ್ಕಂಥ ಕರ್ಮಗಳಿಗೆ ಸಹ ಇವರು ಟ್ಯಾಕ್ಸನ್ನು ಪೇ ಮಾಡಲೇಬೇಕು. ಅದರಿಂದ ಅವ್ರು ಎಸ್ಕೇಪ್ ಆಗೋದಕ್ಕೆ ಆಗೋದಿಲ್ಲ. ಸೊ ಒಂದು ರೀತಿ ಹೇಳೋದಾದರೆ ಒಂದು ಬ್ಯಾಡ್ ಟೈಮ್ ನಡೀತಾ ಇದೆ ಅಂತ ಹೇಳ್ಬೋದು. ಓಕೆ, ಸಿಂಪಲ್ ಆಗಿ ಹೇಳಬೇಕು ಅಂತಂದರೆ. ಓಕೆ, ಸೊ ಒಂದು 4 ತಿಂಗಳಿಂದ ಸಹ ಇವರು ಇದೇ ಥರನೇ ಉದಾಸೀನವಾಗಿ ಕೂತಿದ್ದಾರೆ. ಆ್ಯಂಡ್ ಏನೇ ಬಂದರೂ ಯಾಕೋ ಇವ್ರಿಗೆ ಆ ಒಂದು ಲವಲವಿಕೆ ಅಂತಕ್ಕಂಥದ್ದೇ ಇಲ್ಲ ಜೀವನದಲ್ಲಿ. ಸುಮ್ಮನೆ ಕೂತ್ಬಿಟ್ಟಿರ್ತಾರೆ, ಯಾವುದಕ್ಕೂ ಆಸಕ್ತಿ ಇಲ್ಲ, ನಾನು ಏನೋ ಮಾಡ್ಬೇಕು ಅಂದ್ಕೊಂಡಿದ್ದೆ ಆದರೆ ಏನೂ ಆಗ್ತಾ ಇಲ್ಲ ನನ್ನ ಜೀವನದಲ್ಲಿ ಅನ್ನೋ ಆ ಜಿಗುಪ್ಸೆ ಇದೆಯಲ್ಲ, ಅದು ತುಂಬ ಭಾರವಾದಂಥ ಒಂದು ಎಮೋಷನ್ಸ್ನ ಹೊತ್ತಿ ಕೂತಿದ್ದಾರೆ. ಆ್ಯಂಡ್ ಇವ್ರಿಗೇನಪ್ಪ ಅಂದರೆ ಸ್ವಲ್ಪ ವೆಯ್ಟಿಂಗ್ ಪೀರಿಯಡ್ ಜಾಸ್ತಿ ಇದೆ. ಓಕೆ, ನಾನು ಹೇಳಿದ್ನಲ್ಲ, ನಾನು ಏನೋ ಅಚೀವ್ ಮಾಡಬೇಕು ಅಥವಾ ನಾನೇನೋ ಒಂದು ಸಾಧನೆ ಮಾಡಬೇಕು, ಹಾಗೆ ನನ್ನ ಜೀವನನ ಬದಲಾಯಿಸ್ಕೋಬೇಕು ಅಂತೆಲ್ಲ ಏನು ಕನ್ಸ್ಕೊಂಡಿದ್ರು, ಅದಕ್ಕೆ ಇನ್ನೂ ಸರಿಯಾದ ಸಮಯ ಬಂದಿಲ್ಲ. ಆ್ಯಂಡ್ ಇವ್ರಿಗೆ ಹಳೆಯ ಕರ್ಮವನ್ನು ಕಳ್ಕೊಳ್ಳೋಂಥ ಸಮಯ ಇದಾಗಿರುತ್ತೆ. ಸೊ ಹಾಗಾಗಿ ಇವ್ರು ಏನು ಕಷ್ಟ ಅನುಭವಿಸ್ತಾ ಇದ್ದಾರೆ, ಖಂಡಿತವಾಗಿಯೂ ಅದು ಅವರ ಒಂದು ಕರ್ಮದ ಫಲದ ರೂಪದಲ್ಲಿ ಅವ್ರಿಗೆ ಸಿಗ್ತಾ ಇದೆ. ಇದನ್ನ ಅವ್ರು ಎಸ್ಕೇಪ್ ಆಗೋದಕ್ಕಾಗೋದಿಲ್ಲ, ಇದನ್ನ ಎದುರಿಸ್ಲೇಬೇಕು ಅವರು. ಅರ್ಥ ಆಯ್ತಾ? ಎದುರಿಸಿ ಜಯಿಸಿ ಬಂದಾಗ ಮಾತ್ರ ಇವ್ರಿಗೆ ಒಂದು ರೀತಿ ಹೇಳ್ಬೇಕಂದ್ರೆ ಒಂದು ಪಾಸಿಟಿವ್ ಗ್ರೋತ್ ಅಂತಕ್ಕಂಥದ್ದು ಮುಂದೆ ಫ್ಯೂಚರಲ್ಲಿ ಸಿಗ್ತಾ ಇದೆ. ಒಂದು ಒಳ್ಳೆ ಪಾಸಿಟಿವ್ ಮೆಸೇಜ್ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಇವ್ರಿಗೆ ಬರುತ್ತೆ. ಇನ್ನು ನೆಕ್ಸ್ಟ್ 8 ಮಂತ್ಸ್ ಅಥವಾ 7 ಮಂತ್ಸ್ ಎನರ್ಜೀಸ್ ಏನಿದೆ, 8, 7, 8 ಮಂತ್ಸ್ ಎನರ್ಜೀಸ್ ಏನಿದೆ, ಅವರ ಕರ್ಮ ಫಲವನ್ನು ಅವರು ಕಂಪ್ಲೀಟ್ ಮಾಡ್ಕೋತಾರೆ. ಸೊ ನೋಡೋಣ ನಮ್ಮ ಏಂಜಲ್ಸ್ ಕಡೆಯಿಂದ ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ ಈ ಒಂದು ವಿಚಾರವಾಗಿ. ಏಂಜಲ್ಸ್, ದಯವಿಟ್ಟು ನಮ್ಮ ವೀಕ್ಷಕರಿಗೆ ಯಾವ ಒಂದು ಮಾಹಿತಿ, ಗೈಡೆನ್ಸನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ, ದಯವಿಟ್ಟು ತಿಳಿಸ್ಕೊಡಿ. ಡಿಯರ್ ಏಂಜಲ್ಸ್, ದಯವಿಟ್ಟು ಇನ್ಫಾರ್ಮೇಷನ್ನ ತಿಳಿಸ್ಕೊಡಿ. ಸಿ, ಆಪರ್ಚುನಿಟಿ ಬರ್ತಾ ಇದೆ. ನಾನು ಹೇಳಿದ್ನಲ್ಲ, ಅವಕಾಶ ಖಂಡಿತವಾಗ್ಲೂ ಅದು ಬರ್ತಾ ಇದೆ. ಇನ್ನೇನಾದರೂ ಇದೆಯಾ? Helpful people. So ನಿಮ್ಮ ಸುತ್ತಮುತ್ತ ನಿಮಗೆ ಸಹಾಯ ಮಾಡುವಂಥ ಜನ ಅಥವಾ ಗೈಡ್ ಮಾಡುವಂಥ ಜನ ಇರ್ತಾರೆ, ಅವರ ಸಹಾಯವನ್ನು ತಗೊಳ್ಳಿ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಇನ್ನೇನಾದರೂ ಇದೆಯಾ ಏಂಜಲ್ಸ್? ಬಿ ಅಸರ್ಟಿವ್, ನಂಬಿಕೆ. ಸಿ, ನೀವು ಎಷ್ಟು ಪಾಸಿಟಿವ್ ಮೈಂಡ್ಸೆಟ್ಟಿಂದ ಈ ಒಂದು ಪರಿಸ್ಥಿತಿನ ಎದುರಿಸ್ತೀರಾ, ಅಥವಾ ನಿಮ್ಮ ಪರ್ಸನ್ನೇ ಅಂತ ಅಂದ್ಕೊಳ್ಳಿ. ಸೊ ಅವ್ರು ಎಷ್ಟು ಪಾಸಿಟಿವ್ ಆಗಿ ಈ ಒಂದು ಅವಕಾಶವನ್ನ, ಈ ಅವಕಾಶಕ್ಕೋಸ್ಕರ ನಾನು ಕಾಯ್ತೀನಿ, ನಾನು ಇದನ್ನ ನಾನು ಹೇಳಿದ ಆಪರ್ಚುನಿಟಿ ಸಿಗ್ತಾ ಇದೆ, ಅದೇ ಕಾಯೋ ಪೀರಿಯಡ್ ಇದೆ, ವೆಯ್ಟಿಂಗ್ ಪೀರಿಯಡ್ ಇದೆ. ಸೊ ಅಲ್ಲಿ ತನಕ ಬಿ ಅಸರ್ಟಿವ್, ಅಲ್ಲಿ ತನಕ ನೀವು ಹೋಪ್ಸ್ ಕಳ್ಕೊಬೇಡಿ. ಆಪರ್ಚುನಿಟಿ ಖಂಡಿತವಾಗ್ಲೂ ಬರುತ್ತೆ. ಪ್ರೀತಿ ವಿಚಾರದಲ್ಲೂ ಸರಿ ಮಾಡ್ಕೊಳ್ಳೋ ಅಂಥ ಒಂದು ಅವಕಾಶ ಬರುತ್ತೆ, ಮತ್ತೆ ರೀಕನ್ಸಿಲಿಯೇಷನ್ ಮತ್ತೆ ಕಮ್ಯುನಿಕೇಶನ್ ಎಲ್ಲ ಆಗುತ್ತೆ. ಸೊ ಇವ್ರು ಏನ್ ರಿಗ್ರೆಟ್ ಮಾಡ್ತಾ ಇದ್ದಾರೆ, ಇದು ಒಂದು ಪಾಪ ಫಲದ ಒಂದು ಕರ್ಮ ಮಾತ್ರ. ಆ ಕರ್ಮ ಕಳ್ಕೋಬೇಕು ಅವರು. ಸೊ ಹಾಗಾಗಿ ಇದೆಲ್ಲ ಅವ್ರಿಗೆ ಗೋತ್ರೂ ಮಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಟ್ ಇದನ್ನೆಲ್ಲ ಕಳೆದ ನಂತರ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಅಂತಕ್ಕಂಥದ್ದು ಇವರ ಲೈಫಲ್ಲಿ ಎಂಟ್ರಿ ಕೊಡ್ತಾ ಇದೆ. ಸೊ ಆ ಒಂದು ಡಿವೈನ್ ಟೈಮಿಂಗ್ಗೋಸ್ಕರ ನಾನು ಹೇಳ್ದಂಗೆ 7-8 ತಿಂಗಳು ಸ್ವಲ್ಪ ವೆಯ್ಟ್ ಮಾಡಿದ್ರೆ ಬಹಳ ಉತ್ತಮ. ಆಲ್ ರೈಟ್ ಗೈಸ್, ಸೊ ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ನಿಮ್ಮ ಪ್ರತಿಯೊಂದು ಕಮೆಂಟನ್ನು ನಾನು ಓದೇ ಓದ್ತೀನಿ, ಖಂಡಿತವಾಗ್ಲೂ ತಿಳಿಸಿ. ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ವಾಟ್ಸಪ್ ಮಾಡಿ ನಿಮ್ಮ ಟೈಮ್ ಸ್ಲಾಟ್ಸ್ನ ನೀವು ಬುಕ್ ಮಾಡ್ಕೋಬೋದು. You are most welcome ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much guys. ವಿಡಿಯೋವನ್ನು ಯಾರೆಲ್ಲ ತಾಳ್ಮೆಯಿಂದ ಇಲ್ಲಿ ತನಕ ನೋಡಿದ್ದೀರಾ, ತುಂಬ ತುಂಬ ಧನ್ಯವಾದಗಳನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.